ನಿದ್ದೆ ಸರಿಯಾಯಿತು, ಸಕ್ಕರೆನೂ ಬಿಟ್ವಿ, ಆದರೂ ಮೈಯಲ್ಲಿ ಇನ್ನೂ ಆ ಸೋಮಾರಿತನ ಹೋಗ್ತಾ ಇಲ್ವಾ? ಏನಾದರೂ ಕೆಲಸ ಮಾಡೋಣ ಅಂದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಬಾಡಿ ಭಾರ ಆಗುತ್ತಾ? ಇದಕ್ಕೆ ಕಾರಣ ನಿಮ್ಮ ದೇಹ ಅಲ್ಲ, ನಿಮ್ಮ ಅಭ್ಯಾಸ. ವಿಜ್ಞಾನಿಗಳು ಹೇಳ್ತಾರೆ, "Sitting is the new smoking" ಅಂತ. ಅಂದ್ರೆ ಗಂಟೆಗಟ್ಟಲೆ ಒಂದೇ ಕಡೆ ಕೂರೋದು ಸಿಗರೇಟ್ ಸೇದೋ ಅಷ್ಟೇ ಅಪಾಯಕಾರಿ. ನಾವು ನಮ್ಮ ಶರೀರವನ್ನ ಬಳಸದೆ ಅದನ್ನ ತುಕ್ಕು ಹಿಡಿಸ್ತಾ ಇದ್ದೀವಿ. ಇದಕ್ಕೆ ಜಿಮ್ಗೆ ಹೋಗಿ ಬಾಡಿ ಬಿಲ್ಡ್ ಮಾಡೋ ಅವಶ್ಯಕತೆ ಇಲ್ಲ. ಬನ್ನಿ, ನಿಮ್ಮ ದೇಹದ ಜಡತ್ವವನ್ನು ಓಡಿಸಿ ಕೇವಲ ಎರಡು ನಿಮಿಷದಲ್ಲಿ ಫುಲ್ ಎನರ್ಜೆಟಿಕ್ ಆಗೋ ಆ ಮೈಕ್ರೋ ವರ್ಕೌಟ್ ಸೀಕ್ರೆಟ್ ಅನ್ನ ಈ ವಿಡಿಯೋದಲ್ಲಿ ಕಲಿಯೋಣ. ಸರಿ, ಈಗ ವಿಷಯಕ್ಕೆ ಬರೋಣ. ನಮಗೆಲ್ಲ ಫಿಟ್ ಆಗಿರಬೇಕು ಅಂತ ಆಸೆ ಇದೆ. ಆದರೆ ಜಿಮ್ಗೆ ಹೋಗಿ ಅಂದ ತಕ್ಷಣ ನಮ್ಮ ಮೈ ಭಾರ ಆಗುತ್ತೆ, ಸಾವಿರ ನೆಪಗಳು ಬರುತ್ತವೆ ಅಲ್ವಾ? ನೋಡಿ, ನಿಮಗೆ ಆಗ್ತಿರೋದು ಸುಸ್ತು ಅಲ್ಲ, ಅದು ಜಡತ್ವ. ಇದು ಬರೀ ಸೋಮಾರಿತನ ಅಲ್ಲ, ಇದು ಫಿಸಿಕ್ಸ್. ನ್ಯೂಟನ್ ಲಾ ಪ್ರಕಾರ ನಿಂತಿರೋ ವಸ್ತು ಯಾವಾಗಲೂ ನಿಂತೇ ಇರಲು ಬಯಸುತ್ತದೆ. ನೀವು ಸೋಫಾ ಮೇಲೆ ಕೂತರೆ ನಿಮ್ಮ ಬಾಡಿ ಹೇಳುತ್ತೆ, ಇನ್ನೂ ಕೂತ್ಕೋ, ಏಳ್ಬೇಡಿ ಅಂತ. ನೀವು ಒಂದೇ ಕಡೆ ಕೂತಾಗ ನಿಮ್ಮ ರಕ್ತ ಸಂಚಾರ ಸ್ಲೋ ಆಗುತ್ತೆ, ಮೆದುಳಿಗೆ ಫ್ರೆಶ್ ಆಕ್ಸಿಜನ್ ಸಿಗಲ್ಲ. ಅದಕ್ಕೆ ನಿಮಗೆ ಆಕಳಿಕೆ ಬರುತ್ತೆ, ನಿದ್ರೆ ಬರುತ್ತೆ. ನೀವು ರೆಸ್ಟ್ ತಗೊಂಡಷ್ಟು ಇನ್ನೂ ಜಾಸ್ತಿ ಸುಸ್ತಾಗ್ತೀರಿ. ಹಾಗಾದ್ರೆ ಈ ಜಡತ್ವವನ್ನು ಒಡೆಯೋದು ಹೇಗೆ? ನಮಗೆ ಬೇಕಿರೋದು ಒಂದು ಗಂಟೆಯ ಜಿಮ್ ಅಲ್ಲ, ನಮಗೆ ಬೇಕಿರೋದು ಚಲನೆ. ಇವತ್ತು ಜಗತ್ತಿನ ಅತಿ ಬ್ಯುಸಿ ಮನುಷ್ಯರು ಕೂಡ ಫಾಲೋ ಮಾಡೋ ಎಕ್ಸರ್ಸೈಸ್ ಸ್ನ್ಯಾಕಿಂಗ್ ಅನ್ನೋ ಹೊಸ ಕಾನ್ಸೆಪ್ಟ್ ಕಲಿಯೋಣ. ಈ ವಿಡಿಯೋದಲ್ಲಿ ನೀವು ಕಲಿಯುವುದು: ಮೊದಲನೆಯದು, ಕುಳಿತುಕೊಳ್ಳುವುದು ನಮ್ಮ ದೇಹವನ್ನು ಹೇಗೆ ಕೊಲ್ಲುತ್ತಿದೆ. ಎರಡನೆಯದು, ಆಫೀಸ್ ಬಟ್ಟೆಯಲ್ಲೇ ಮಾಡಬಹುದಾದ ಎರಡು ನಿಮಿಷದ ಎನರ್ಜಿ ಬೂಸ್ಟರ್ ಯಾವುದು? ಮೂರನೆಯದು, ಜಿಮ್ಗೆ ಹೋಗದೆಯೂ ಫಿಟ್ ಆಗಿರೋ ಸೀಕ್ರೆಟ್ ರೂಲ್. ಈ ಟೆಕ್ನಿಕ್ ಕಲಿತರೆ ಕಾಫಿ ಕುಡಿದಾಗ ಸಿಗೋ ಎನರ್ಜಿಗಿಂತ ಡಬಲ್ ಎನರ್ಜಿ ನಿಮಗೆ ಸಿಗುತ್ತೆ. ಬನ್ನಿ, ಮೊದಲ ಪಾಠದಿಂದ ಸ್ಟಾರ್ಟ್ ಮಾಡೋಣ. ನಾವೆಲ್ಲ ಫಿಟ್ ಆಗಿರೋಕೆ ಆಸೆ ಪಡ್ತೀವಿ, ಆದರೆ ನಮ್ಮ ಎನರ್ಜಿಯನ್ನು ತಿಂದು ಹಾಕ್ತಾ ಇರೋ ಆ ಮೂರು ದೊಡ್ಡ ತಡೆಗೋಡೆಗಳು ಯಾವುವು ಅಂತ ಮೊದಲು ನೋಡೋಣ. ಮೊದಲನೇ ತಪ್ಪು ನಮ್ಮ ಮೈಂಡ್ಸೆಟ್. ನಾವು ಅಂದ್ಕೊಳ್ತೀವಿ, ವ್ಯಾಯಾಮ ಅಂದರೆ ಒಂದು ಗಂಟೆ ಬೆವರು ಸುರಿಸಲೇಬೇಕು ಅಂತ. ನನ್ನ ಹತ್ರ ಜಿಮ್ಗೆ ಹೋಗೋಕೆ ಒಂದು ಗಂಟೆ ಟೈಮ್ ಇಲ್ಲ, ಸೊ ನಾನು ಏನೂ ಮಾಡಲ್ಲ ಅಂತ ಸುಮ್ಮನೆ ಕೂತ್ಕೊಳ್ತೀವಿ. ಇದನ್ನೇ ಪರ್ಫೆಕ್ಷನಿಸಮ್ ಅಂತಾರೆ. ನೀವು ಪರ್ಫೆಕ್ಟ್ ಟೈಮ್ಗಾಗಿ ಕಾಯ್ತಾ ಇರೋ ಟೈಮನ್ನು ಹಾಳು ಮಾಡ್ಕೊಳ್ತೀರಿ. ಒಂದು ಗಂಟೆ ಸಿಗಲ್ಲ ಅಂತ ಗೊತ್ತಿದ್ರೂ ಸಿಗೋ ಐದು ನಿಮಿಷನೂ ಬಳಸಿಕೊಳ್ಳಲ್ಲ.
ಎರಡನೇ ಮತ್ತು ಡೇಂಜರಸ್ ಸವಾಲು, ನಮ್ಮ ಆಫೀಸ್ ಕುರ್ಚಿ ಅಥವಾ ಮನೆಯ ಸೋಫಾ. ನಾವು ಒಂದೇ ಭಂಗಿಯಲ್ಲಿ ಗಂಟೆಗಟ್ಟಲೆ ಕೂತಾಗ ನಮ್ಮ ಬೆನ್ನು ಮೂಳೆ ಫ್ಲೆಕ್ಸಿಬಿಲಿಟಿ ಕಳೆದುಕೊಳ್ಳುತ್ತೆ. ಕುತ್ತಿಗೆ ನೋವು, ಬೆನ್ನು ನೋವು ಶುರುವಾಗುತ್ತೆ. ಮುಖ್ಯವಾಗಿ ನಿಮ್ಮ ಕಾಲಿನ ಸ್ನಾಯುಗಳು ಆಫ್ ಆಗುತ್ತವೆ. ಇವು ದೇಹದ ದೊಡ್ಡ ಸ್ನಾಯುಗಳು. ಇವು ಆಫ್ ಆದರೆ ಮೆದುಳಿಗೆ ಹೋಗೋ ರಕ್ತ ಮತ್ತು ಆಮ್ಲಜನಕ ಕಟ್ ಆಗುತ್ತೆ. ಅದಕ್ಕೆ ನಿಮಗೆ ಆಕಳಿಕೆ ಬರೋದು. ನೀವು ಕೂತೇ ಇರೋದ್ರಿಂದ ಸೇಫ್ ಅನ್ಕೋಬೇಡಿ, ನೀವು ಸ್ಲೋ ಆಗಿ ನಿಮ್ಮ ಎನರ್ಜಿನ ಸಾಯಿಸ್ತಾ ಇದ್ದೀರಿ. ಮೂರನೇ ಸವಾಲು, ನಮಗೆ ನಮ್ಮ ದೇಹದ ಭಾಷೆನೇ ಅರ್ಥ ಆಗಲ್ಲ. ಸಂಜೆ ಆಫೀಸಿಂದ ಬಂದಾಗ ಅಪ್ಪ ಸುಸ್ತು ಅಂತ ಬೆಡ್ ಮೇಲೆ ಬೀಳ್ತೀವಿ. ಆದರೆ ಸತ್ಯ ಏನು ಗೊತ್ತಾ? ಸುಸ್ತಾಗಿರೋದು ನಿಮ್ಮ ದೇಹ ಅಲ್ಲ, ನಿಮ್ಮ ಮೆದುಳು. ನಿಮ್ಮ ದೇಹ ಇಡೀ ದಿನ ಕೂತು ಕೂತು ಜಡ ಹಿಡಿದಿದೆ. ಅದಕ್ಕೆ ವಿಶ್ರಾಂತಿ ಬೇಕಿಲ್ಲ, ಅದಕ್ಕೆ ಚಲನೆ ಬೇಕು. ನೀವು ಸುಸ್ತು ಅಂತ ಮಲಗಿದ್ರೆ ಇನ್ನೂ ಸುಸ್ತಾಗ್ತೀರಿ. ಅದೇ ವಾಕ್ ಮಾಡಿದ್ರೆ ಫ್ರೆಶ್ ಆಗ್ತೀರಿ. ಈ ಸತ್ಯ ನಮಗೆ ಗೊತ್ತೇ ಇರಲ್ಲ. ನೋಡಿದ್ರಲ್ಲ, ನಾವು ಜಿಮ್ಗಾಗಿ ಕಾಯ್ತೀವಿ, ಕುರ್ಚಿಯಲ್ಲಿ ಕೊಳಿತೀವಿ ಮತ್ತು ಸುಳ್ಳು ಸುಸ್ತನ್ನ ನಂಬ್ತೀವಿ. ಹಾಗಾದರೆ ಇದಕ್ಕೆ ಪರಿಹಾರ ಏನು? ಜಿಮ್ ಬಟ್ಟೆ ಹಾಕದೆಯೂ ಕೇವಲ ಎರಡು ನಿಮಿಷದಲ್ಲಿ ನಿಮ್ಮ ಬ್ಯಾಟರಿ ರೀಚಾರ್ಜ್ ಮಾಡೋ ಆ ಮೈಕ್ರೋ ವರ್ಕೌಟ್ ಟೆಕ್ನಿಕ್ ಯಾವುದು? ಸರಿ, ಈಗ ಆ ಸುಳ್ಳು ಸುಸ್ತನ್ನ ಓಡಿಸೋದು ಹೇಗೆ? ಜಿಮ್ಗೆ ಹೋಗೋಕೆ ಟೈಮ್ ಇಲ್ಲ ಅಂದರೆ ಪರವಾಗಿಲ್ಲ, ಇಲ್ಲಿದೆ ಜಗತ್ತಿನ ಟಾಪ್ ಸಿಇಒಗಳು ಬಳಸೋ ಎಕ್ಸರ್ಸೈಸ್ ಸ್ನ್ಯಾಕಿಂಗ್ ಫಾರ್ಮುಲಾ. ಸ್ನ್ಯಾಕಿಂಗ್ ಅಂದರೆ ಏನು? ನಾವು ಹಸಿವಾದಾಗ ಹೇಗೆ ಬಿಸ್ಕೆಟ್ ಅಥವಾ ಸ್ನ್ಯಾಕ್ಸ್ ತಿಂತೀವೋ ಹಾಗೆ ನಮ್ಮ ದೇಹಕ್ಕೆ ಎನರ್ಜಿ ಬೇಕಾದಾಗ ಸಣ್ಣ ವ್ಯಾಯಾಮದ ಸ್ನ್ಯಾಕ್ಸ್ ಕೊಡಬೇಕು. ವಿಜ್ಞಾನ ಹೇಳುತ್ತೆ, ನೀವು ಒಂದೇ ಬಾರಿಗೆ ಒಂದು ಗಂಟೆ ವ್ಯಾಯಾಮ ಮಾಡೋದಕ್ಕಿಂತ ದಿನವಿಡೀ ಸಣ್ಣ ಸಣ್ಣ ಚಲನೆ ಮಾಡೋದು ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರತಿ ಒಂದು ಗಂಟೆ ಒಮ್ಮೆ ನಿಮ್ಮ ಕುರ್ಚಿಯಿಂದ ಎದ್ದು ಕೇವಲ ಒಂದರಿಂದ ಎರಡು ನಿಮಿಷ ಬಾಡಿ ಮೂವ್ ಮಾಡಿ. ಇದು ನಿಮ್ಮ ಮೆಟಾಬಲಿಸಮ್ ಸ್ವಿಚ್ ಆಫ್ ಆಗದ ಹಾಗೆ ನೋಡಿಕೊಳ್ಳುತ್ತೆ. ನಿಮ್ಮ ಫ್ಯಾಟ್ ಬರ್ನಿಂಗ್ ಪ್ರೊಸೆಸ್ ದಿನವಿಡೀ ನಡೀತಾನೇ ಇರುತ್ತೆ. ಎರಡನೇದು, ಎರಡು ನಿಮಿಷದ ಪವರ್ ಮೂವ್ಸ್. ಸರಿ, ಆ ಎರಡು ನಿಮಿಷದಲ್ಲಿ ಏನು ಮಾಡಬೇಕು? ಬೆವರು ಸುರಿಸಬೇಕಾ? ಬೇಡ. ನಿಮ್ಮ ಆಫೀಸ್ ಬಟ್ಟೆಯಲ್ಲೇ ಮಾಡಬಹುದಾದ ಎರಡು ಬೆಸ್ಟ್ ವ್ಯಾಯಾಮಗಳು ಇಲ್ಲಿವೆ. ಕುರ್ಚಿ ಸ್ಕ್ವಾಟ್ಸ್. ನಿಮ್ಮ ಕುರ್ಚಿಯ ಮುಂದೆ ನಿಲ್ಲಿ, ಕುಳಿತುಕೊಳ್ಳುವ ಹಾಗೆ ಬಾಗಿ, ಆದರೆ ಕೂರಬೇಡಿ, ಮತ್ತೆ ಎದ್ದೇಳಿ. ಇದನ್ನು ಇಪ್ಪತ್ತು ಸಲ ಮಾಡಿ. ಇದು ನಿಮ್ಮ ಕಾಲಿನ ದೊಡ್ಡ ಸ್ನಾಯುಗಳನ್ನು ಆಕ್ಟಿವೇಟ್ ಮಾಡುತ್ತೆ. ತಕ್ಷಣ ಮೆದುಳಿಗೆ ರಕ್ತ ಹರಿಯುತ್ತೆ. ಎರಡನೇದು wall pushups. ನೆಲದ ಮೇಲೆ ಮಲಗಬೇಡಿ, ಗೋಡೆಯ ಮೇಲೆ ಕೈ ಇಟ್ಟು ಪುಷಪ್ಸ್ ಮಾಡಿ. ಇದು ನಿಮ್ಮ ಎದೆ ಮತ್ತು ಕೈಗಳಿಗೆ ಶಕ್ತಿ ಕೊಡುತ್ತೆ. ನಿದ್ದೆ ಮಂಪರು ತಕ್ಷಣ ಮಾಯವಾಗುತ್ತೆ. ಈ ಎರಡನ್ನೂ ಮಾಡೋಕ್ಕೆ ಬೇಕಿರೋದು ಕೇವಲ ತೊಂಬತ್ತು ಸೆಕೆಂಡ್. ಕಾಫಿಗಿಂತ ಫಾಸ್ಟ್ ಆಗಿ ಇದು ನಿಮಗೆ ಎನರ್ಜಿ ಕೊಡುತ್ತೆ.
ಮೂರನೇದು ಬಿಫೋರ್ ರೂಲ್. ವ್ಯಾಯಾಮ ಮಾಡೋಕೆ ನೆನಪೇ ಆಗಲ್ಲ ಅಂದರೆ ಏನು ಮಾಡೋದು? ಅದಕ್ಕೆ ಈ ರೂಲ್ ಬಳಸಿ. ನೀವು ದಿನದಲ್ಲಿ ಪದೇ ಪದೇ ಮಾಡೋ ಕೆಲಸದ ಮೊದಲು ಒಂದು ಸಣ್ಣ ವ್ಯಾಯಾಮ ಸೇರಿಸಿ. ಉದಾಹರಣೆಗೆ, ನಾನು ಊಟ ಮಾಡೋಕೆ ಕೂರೋ ಮೊದಲು ಹತ್ತು ಸ್ಕ್ವಾಟ್ಸ್ ಮಾಡ್ತೀನಿ. ನಾನು ಟೀ ಕುಡಿಯೋ ಮೊದಲು ಎರಡು ನಿಮಿಷ ವಾಕ್ ಮಾಡ್ತೀನಿ. ನಾನು ಫೋನ್ ನೋಡೋ ಮೊದಲು ಐದು ಸಲ ದೀರ್ಘ ಉಸಿರಾಟ ಮಾಡ್ತೀನಿ. ಇದು ನಿಮ್ಮ ಸೋಮಾರಿತನಕ್ಕೆ ಜಾಗವೇ ಕೊಡಲ್ಲ. ನೀವು ಎನರ್ಜಿಯನ್ನ ಗಳಿಸಿದ ಮೇಲೇನೆ ವಿಶ್ರಾಂತಿ ಪಡಿತೀರಾ. ನೋಡಿ, ಇವತ್ತಿನ ಪಾಠದ ಅಂತಿಮ ಸತ್ಯ ಇಷ್ಟೇ. ನಿಮ್ಮ ದೇಹ ಒಂದು ಬ್ಯಾಟರಿ ಅಲ್ಲ, ಖಾಲಿ ಆದರೆ ಚಾರ್ಜ್ ಹಾಕೋಕೆ. ನಿಮ್ಮ ದೇಹ ಒಂದು ಜನರೇಟರ್. ಜನರೇಟರ್ ಹೇಗೆ ಕೆಲಸ ಮಾಡುತ್ತೆ? ಅದು ತಿರುಗಿದ್ರೆ ಮಾತ್ರ ಕರೆಂಟ್ ಹುಟ್ಟುತ್ತೆ. ಸುಮ್ಮನೆ ನಿಂತರೆ ಅದು ಕರೆಂಟ್ ಕೊಡಲ್ಲ, ಬದಲಿಗೆ ತುಕ್ಕು ಹಿಡಿಯುತ್ತೆ. ನೀವು ಎನರ್ಜಿ ಬೇಕು ಅಂತ ಕಾಯ್ತಾ ಕೂರಬೇಡಿ, ಎದ್ದು ನಿಲ್ಲಿ, ಚಲಿಸಿ. ನೀವು ಚಲಿಸಿದ ತಕ್ಷಣ ಎನರ್ಜಿ ತಾನಾಗಿಯೇ ಸೃಷ್ಟಿಯಾಗುತ್ತೆ. ಸೊ ಇಂದಿನಿಂದಲೇ ಈ ಮೂರು rules policy. Sitting is smoking ಅಂದರೆ ಒಂದೇ ಕಡೆ ಒಂದು ಗಂಟೆಗಿಂತ ಜಾಸ್ತಿ ಕೂರಬೇಡಿ. ಎರಡನೇದು ಎಕ್ಸರ್ಸೈಸ್ ಸ್ನ್ಯಾಕಿಂಗ್. ಪ್ರತಿ ಗಂಟೆಗೆ ಎರಡು ನಿಮಿಷ ಚಲನೆಯ ಸ್ನ್ಯಾಕ್ಸ್ ಕೊಡಿ, ಸ್ಕ್ವಾಟ್ಸ್ ಅಥವಾ ಪುಷಪ್ಸ್. ಮೂರನೇದು ಬಿಫೋರ್ ರೂಲ್. ಊಟ ಅಥವಾ ಕಾಫಿಗೆ ಮುಂಚೆ ಒಂದು ಸಣ್ಣ ವ್ಯಾಯಾಮ ಮಾಡಿ, ಆಮೇಲೆ ತಿನ್ನಿ. ಈಗ ನಿಮ್ಮ ದೇಹದ ಜಡತ್ವ ಹೋಯಿತು. ನಿದ್ದೆ, ಆಹಾರ ಮತ್ತು ವ್ಯಾಯಾಮ ಈ ಮೂರನ್ನು ನಾವು ಸರಿ ಮಾಡಿದ್ದೀವಿ. ಈಗ ಇವೆಲ್ಲವನ್ನು ಸೇರಿಸಿ ಒಂದು ಪರ್ಫೆಕ್ಟ್ ದಿನಚರಿ ಮಾಡೋದು ಹೇಗೆ? ನಮ್ಮ ಮುಂದಿನ ವಿಡಿಯೋದಲ್ಲಿ ಈ ದೇಹದ ಶಿಸ್ತು ಸರಣಿಯ ಕೊನೆಯ ಭಾಗ, ನಿಮ್ಮನ್ನ ಬದಲಾಯಿಸುವ ಮೂರು ಶಿಸ್ತಿನ ಅಭ್ಯಾಸಗಳು, ಯಶಸ್ವಿ ಜನರು ಬೆಳಿಗ್ಗೆ ಮತ್ತು ರಾತ್ರಿ ಏನು ಮಾಡ್ತಾರೆ ಅನ್ನೋದನ್ನ ಕಲಿಯೋಣ. ನಿಮ್ಮ ಲೈಫ್ನ ಬೆಸ್ಟ್ ರೂಟೀನ್ ಕಲಿಯೋಕೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ಇವತ್ತು ಯಾರೆಲ್ಲ ಎರಡು ನಿಮಿಷದ ಸ್ಕ್ವಾಟ್ಸ್ ಮಾಡಿದ್ರಿ, ಡನ್ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಕೀಪ್ ಮೂವಿಂಗ್. ಧನ್ಯವಾದಗಳು.